ಇವತ್ತಿನ ಕರ್ನಾಟಕ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡ್ಕೊಂಡು ಬರೋಣ ಸ್ನೇಹಿತರು. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಹಾಸನ್, ಬಾಗಲಕೋಟ್, ಬಿಜಾಪುರ, ಕಲಬುರಗಿ, ದಾಸನಪುರ ಎಲ್ಲ ಕಡೆ ನೋಡ್ಕೊಂಡು ಬರೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. 825 ರೂಪಾಯಿಗೆ 50 ಕೆಜಿ, ಪ್ರತಿ 50 ಕೆಜಿಗೆ 825 ರೂಪಾಯಿ, 1650 ರೂಪಾಯಿ ಒಂದು ಕ್ವಿಂಟಾಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 700 ರೂಪಾಯಿಗೆ 50 ಕೆಜಿ, 1400 ರೂಪಾಯಿಗೆ ಒಂದು ಕ್ವಿಂಟಾಲು. ನೋಡಿ ಸ್ನೇಹಿತರು, ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಯಾವ ಯಾವ ಜಿಲ್ಲೆಯಲ್ಲಿ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ಆಗಿದೆ ದಾಸನಪುರದಲ್ಲಿ ನೋಡ್ಕೊಂಡು ಬರೋಣ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 430 ರೂಪಾಯಿಗೆ 50 ಕೆಜಿ, 860 ರೂಪಾಯಿಗೆ ಒಂದು ಕ್ವಿಂಟಾಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ, ನೀವು ನೋಡ್ತಾ ಇರುವಂಥ ಈರುಳ್ಳಿ ಬೆಲೆ Onion rate. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿಗೆ 50 ಕೆಜಿ. ನೋಡಿ, ಕೆಂಪು ದಪ್ಪು ಚೆನ್ನಾಗೈತಿ ಸ್ವಲ್ಪ. 50 ಕೆಜಿ 1800 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಇವತ್ತಿನ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 600 ರೂಪಾಯಿಗೆ 50 ಕೆಜಿ, 1200 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಉಳ್ಳಾಗಡ್ಡಿ ಬೆಲೆ ಹರಾಜು ಆಗ್ತಾಯಿದೆ, ಟೆಂಡರ್ ಆಗ್ತಾಯಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 235 ರೂಪಾಯಿಗೆ 50 ಕೆಜಿ, 470 ರೂಪಾಯಿಗೆ ಒಂದು ಕ್ವಿಂಟಲು. ಭಾಳ ಚಿಕ್ಕ ಸೈಜು, ವೈಟ, ಹಾಗಾಗಿ ರೇಟ ಕಮ್ಮಿ ಇದೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಫಸ್ಟ್ ಕ್ವಾಲಿಟಿ ನೋಡೋದಾದರೆ 360 ರೂಪಾಯಿ, 700 ರೂಪಾಯಿ, 1340, 1500 ಈ ರೀತಿ ಇವತ್ತಿನ ಬೆಳಗಿನ ಹರಾಜಲ್ಲಿ ಟೆಂಡರ್ ಆಗ್ಯದ ನೋಡಿ ಸ್ನೇಹಿತರು. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 1700 ರೂಪಾಯಿಗೆ top rate Bijapur market. Kalaburagi super market ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು, 835, 1000 ರೂಪಾಯಿ, 1630, 1700, 1800 ರೂಪಾಯಿಗೆ ಟಾಪ್ ರೇಟ್.
ಇವತ್ತಿನ Kalaburagi super market onion rate, onion कांदा का रेट आज का दिन का 500 पकड़कर 800 रुपये, 1800 रुपये तक है। ದಾಸನಪುರ, ಬೆಂಗಳೂರು ದಾಸನಪುರದಲ್ಲಿ ಇರುವಂಥ ಮಾರ್ಕೆಟ್ ರೇಟ್ 460 ರೂಪಾಯಿಗೆ ಒಂದು ಕ್ವಿಂಟಲು, 1600, 960, 1900 ರೂಪಾಯಿಗೆ ಟಾಪ್ ರೇಟ್. ನೋಡಿ ಸ್ನೇಹಿತರು, ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬಹಳ ಕಮ್ಮಿಯಾಗಿದೆ. ಬೆಳಗಾವಿ ಮಾರ್ಕೆಟ್ ನೋಡೋಣ ಬನ್ನಿ. 630 ರೂಪಾಯಿಗೆ ಒಂದು ಕ್ವಿಂಟಲು, 400 ರೂಪಾಯಿಗೆ ಒಂದು ಕ್ವಿಂಟಲು, 1100 ರೂಪಾಯಿಗೆ ಒಂದು ಕ್ವಿಂಟಲು, 1500, 1700 ರೂಪಾಯಿಗೆ ಟಾಪ್ ರೇಟ್. ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಮೈಸೂರು ಮಾರ್ಕೆಟ್ 525 ರೂಪಾಯಿಗೆ ಒಂದು ಕ್ವಿಂಟಲು, 1270 ರೂಪಾಯಿಗೆ ಒಂದು ಕ್ವಿಂಟಲು, 1600, 835, 1800 ರೂಪಾಯಿಗೆ ಟಾಪ್ ರೇಟ್. ಮೈಸೂರು ಸೂಪರ್ ಮಾರ್ಕೆಟ್ ನೋಡೋದಾದರೆ ಇವತ್ತಿನ ಬೆಳಗಿನ ಹರಾಜು ಈರುಳ್ಳಿ ಬೆಲೆ 1800 ರೂಪಾಯಿಗೆ ಟಾಪ್ ರೇಟ್. ಮತ್ತು ಇನ್ನೊಂದು ಕಡೆ ನೋಡೋಣ, ಬಾಗಲಕೋಟದಲ್ಲಿ ನೋಡೋದಾದರೆ 350 ರೂಪಾಯಿಗೆ ಒಂದು ಕ್ವಿಂಟಲು, 1700, 900 ರೂಪಾಯಿ, 1460 ರೂಪಾಯಿ, 1700 ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಬಾಗಲಕೋಟ ಮಾರ್ಕೆಟ್ನಲ್ಲಿ ಬಹಳ ರೇಟ್ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಹಾಸನ್ ಮಾರ್ಕೆಟ್ 425 ರೂಪಾಯಿ ಒಂದು ಕ್ವಿಂಟಲು, 700 ರೂಪಾಯಿಗೆ ಒಂದು ಕ್ವಿಂಟಲು, 1100, 1500, 1700 ಈ ರೀತಿ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. 1700 ಹಾಸನ್ ಮಾರ್ಕೆಟ್. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ, ಆಜ್ ಕಾ ಕಾಂದಾ ಕಾ ರೇಟ್. ಮತ್ತು ಬೀದರ್ದಲ್ಲಿ ನೋಡೋಣ ಬನ್ನಿ. 600 ರೂಪಾಯಿಗೆ ಒಂದು ಕ್ವಿಂಟಲು, 355 ರೂಪಾಯಿಗೆ ಒಂದು ಕ್ವಿಂಟಲು, 800 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1300, 1650 ರೂಪಾಯಿ, 1700 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು ಟಾಪ್ ರೇಟ್. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.